ಇದು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆ, ಇದು ಮೊದಲನೇ ಚುನಾವಣೆ. ಚುನಾವಣೆಯಲ್ಲಿ ಹೆಂಗೆ ಅಂದ್ರೆ ಯಾವುದೇ ರಾಜಕೀಯ ಪಕ್ಷ ಒಂದು ಸಭೆ ಮಾಡ್ತಾರೆ. ಅಂದ್ರೆ ಇಡೀ ಪಟ್ಟಣ ಪಂಚಾಯತಿ ಎಲ್ಲ 17 ವಾರ್ಡ್ ಸೇರಿಸಿ ಒಂದ್ ಕಡೆ ಕಾರ್ಯಕರ್ತರು ಮುಖಂಡರ ಸಭೆ ಮಾಡ್ತಾರೆ. ಅದಾದ್ಮೇಲೆ ಯಾರ್ಯಾರು ಆಕಾಂಕ್ಷಿಗಳಿದಾರೋ ಇಂಥ ಕಡೆ ಅರ್ಜಿ ಕೊಡ್ರಿ ಅಂತ ಕೇಳ್ತಾರೆ. ಅರ್ಜಿ ಬಂದಾದ್ಮೇಲೆ ಮುಖಂಡಗಳೇ ಕೂತು ಇಂತಿಂಥವ್ರಿಗೆ ಟಿಕೆಟ್ ಅಂತ ಕೊಟ್ಬಿಡ್ತಾರೆ. ಈಗ ಸಿ ಬ್ಲಾಕ್ನ ಈ ವಾರ್ಡ್ನಲ್ಲಿ 3 ಜನ ಆಕಾಂಕ್ಷಿಗಳು ತಮಗೆ ಟಿಕೆಟ್ ಬಯಸಿ ಪಕ್ಷದಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ಇನ್ನೂ ಕೂಡ ನೀವು ಅರ್ಜಿಯನ್ನು ಹಾಕಬೇಕು. ಅದು 28ನೇ ತಾರೀಕುವರೆಗೂ ಅವಕಾಶ ಇದೆ. ಅಂದ್ರೆ ಇನ್ನೂ 8 ದಿವಸ ಅವಕಾಶ ಇದೆ. ಇವತ್ತು 20ನೇ ತಾರೀಕು, ಇನ್ನೂ 8 ದಿವಸಗಳ ಕಾಲ ಅವಕಾಶ ಇದೆ. ನಾವು ಅರ್ಜಿ ಫಾರ್ಮ್ಸು ಎಲ್ಲ ಕಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ಅರ್ಜಿ ಫಾರ್ಮ್ಸ್ ಜೊತೆಗೆ ಈ ಬ್ಲಾಕ್ನಲ್ಲಿ ನಿಲ್ತಕ್ಕಂಥವ್ರು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬೇಕು. ಯಾಕಂದ್ರೆ SC ಕ್ಯಾಟಗರಿಗೆ ನಿಲ್ತಕ್ಕಂಥವ್ರು ಜಾತಿ ಪ್ರಮಾಣ ಪತ್ರ ಮಾಡಿಸ್ಬೇಕು. ಅದ್ರ ಜೊತೆಗೆ ನಿಮ್ಮ ಆಸ್ತಿ ಪ್ರಮಾಣ ಪತ್ರನೂ ಅಫಿಡವಿಟ್ ಮಾಡಿಸ್ಬೇಕು. ಮೊದಲೆಲ್ಲ ಅದು ಅಗತ್ಯ ಇರಲಿಲ್ಲ. ಮತ್ತು ಇದು ಪಕ್ಷದ ಆಧಾರದ ಮೇಲೆ ನಡೆಯುತ್ತೆ ಚುನಾವಣೆ. ಇಷ್ಟು ದಿವಸ ನೀವು ಗ್ರಾಮ ಪಂಚಾಯತಿಯಲ್ಲಿ ನಿಲ್ಲುವಾಗ ಇದು ಪಕ್ಷದ ಆಧಾರದ ಮೇಲೆ ನಡೀತಿರ್ಲಿಲ್ಲ. ಇಲ್ಲಿ ಪಕ್ಷದ ಆಧಾರದ ಮೇಲೆ ಪಕ್ಷದ ಚಿಹ್ನೆ ಅಡಿಯಲ್ಲಿ ನೀವು ಕಂಟೆಸ್ಟ್ ಮಾಡಬೇಕಾಗ್ತದೆ. ಪಕ್ಷದ ವತಿಯಿಂದ ನಿಮ್ಗೆ ಎ ಫಾರ್ಮ್ ಬಿ ಫಾರ್ಮ್ ಅಂತ ಕೊಡ್ತಾರೆ. ಅದು ಕೊಟ್ಟಾದ್ಮೇಲೆ ನೀವು ಪಕ್ಷದ ಅಡಿಯಲ್ಲಿ ಕೆಲಸ ಮಾಡಬೇಕು, ಪಕ್ಷಕ್ಕೆ ಭದ್ರಾಗಿರ್ಬೇಕು, ಪಕ್ಷದ ಏನು ಚೌಕಟ್ಟಿರ್ತದೆ ಆ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು. ಹಿಂದೆ ಎಲ್ಲ ನಮ್ಮ ಸುದರ್ಶನ್ ಸಾಹೇಬ್ ಹೇಳಿದಾಗೆ ಹಲವಾರು ಉದಾಹರಣೆಗಳು ಕೊಟ್ಟು ಇಲ್ಲಿ ಗೆದ್ದು ಅಲ್ಲಿ ಹೋದ್ರು, ಅಲ್ಲಿ ಗೆದ್ದು ಇಲ್ಲಿ ಬಂದ್ರು, ಅವೆಲ್ಲ ಆಗೋದಿಲ್ಲ. ಗೆದ್ದು ಹೋದ್ಮೇಲೆ ಹೋದ್ರೆ ಅದು ಮತ್ತೆ ಡಿಸ್ಕ್ವಾಲಿಫೈ ಆಗ್ತದೆ, ಅನೂರ್ಜಿತ ಆಗ್ಬಿಡ್ತದೆ, ಡಿಸ್ಕ್ವಾಲಿಫೈ ಮಾಡ್ಬಿಡ್ತಾರೆ. DC ಅವರೇ ಅದರ ಪವರ್ಸ್ ಇರ್ತದೆ, ಪಟ್ಟಣ ಪಂಚಾಯತಿ ಅವರೇ DC ಅವ್ರಿಗೆ ಪವರ್ಸ್ ಇರ್ತದೆ. ಆ ರೀತಿ ಯಾವುದು ಆಗೋದು ಬೇಡ ಅಂತ ಹೇಳ್ತಾ ಈ ಚುನಾವಣೆಯನ್ನ ನಾವು ಗೆಲ್ಲಲೇಬೇಕು. ನಮಗೆ ಪ್ರತಿಷ್ಠೆ ಕಾಂಗ್ರೆಸ್ ಪಕ್ಷಕ್ಕೆ, ನಮಗೆ ಅಂದ್ರೆ ನನಗೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಕಾರಣ ಏನು ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ MLA ಇದ್ದಾರೆ, ಈ ಊರಿನಲ್ಲಿ ನಮ್ಮ ಹಿರಿಯರು ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದಂಥ ಸುದರ್ಶನ್ ಸಾಹೇಬ್ ಇದ್ದಾರೆ. ಈ ಭಾಗದಿಂದ ನಜೀರ್ ಅಹಮದ್ ಸಾಹೇಬರು ಮತ್ತು ನಾವೆಲ್ಲ ಇದ್ದೀವಿ. ನಾವೆಲ್ಲ ಇದ್ಕೊಂಡು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ಕೊಂಡು ಇಷ್ಟೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಜನರಿಗೆ ತಲುಪಿಸಿದ್ದು ನಾವು ಗೆಲ್ಲಿಲ್ಲ ಅಂದ್ರೆ ಮತ್ತೆ ಯಾರು ಗೆಲ್ಲಬೇಕು? ನೀವೇ ಯೋಚನೆ ಮಾಡಿ, ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಇವತ್ತು ಈ ಭಾಗದಲ್ಲಿ ಕೈಗಾರಿಕೆಗಳು ಬಂದು ಯಾರು ಕೈಗಾರಿಕೆಗಳು ತಂದಿದ್ದು? ಸುದರ್ಶನ್ ಸಾಹೇಬ್. ಈ ಭಾಗದಲ್ಲಿ ಪಟ್ಟಣ ಪಂಚಾಯತಿ ಆಯ್ತು, ಗ್ರಾಮ ಪಂಚಾಯತಿ ಇದ್ದಿದ್ದು ಮೇಲ್ದರ್ಜೆಗೆ ಏರಿಸಿದ್ರು, ಪಟ್ಟಣ ಪಂಚಾಯತಿ ಆಯ್ತು, ಯಾರು ಮಾಡಿದ್ದು? ಸುದರ್ಶನ್ ಸಾಹೇಬ್. ಈ ಭಾಗದಲ್ಲಿ ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ, ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ವೇಮಗಲ್ ನರಸಾಪುರ ಯೋಜನಾ ಪ್ರಾಧಿಕಾರ ಆಯ್ತು.
ನೀವು ಅವರಿಬ್ಬರು ಆಸಕ್ತಿ ತಗೊಂಡು
ಹೌದು ಸರ್, ಪ್ರಾಧಿಕಾರ ಆಯ್ತು. ಯಾರು ತಂದಿದ್ದು? ಕೊತ್ತೂರು ಮಂಜುನಾಥ್ರವರು, ಸುದರ್ಶನ್ ಸಾಹೇಬರು, ನಾವೆಲ್ಲ ಸೇರಿ ಮಾಡಿದ್ವಿ. ಅಂದ್ರೆ ನಾವೆಲ್ಲ ಯಾರು ಅಂದ್ರೆ ನಾವು ಕಾಂಗ್ರೆಸ್ ಪಕ್ಷದವರು. ಅಂದ್ರೆ ಇದೆಲ್ಲ ಆಗೋದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷ. ನಿಮ್ಮ ಊರಿನ ಅಭಿವೃದ್ಧಿಗೆ ಪೂರಕವಾಗಿ ಯಾರಾದ್ರೂ ಕೆಲಸ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷದವರೇ ಮಾಡಿರ್ತಕ್ಕಂಥದ್ದು. ಆಮೇಲೆ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು ಕೂಡ ನಿಮ್ಗೆಲ್ಲ ಆಗ್ಲೇ ಕೇಳಿದ್ರು ನಿಮ್ಗೆಲ್ಲ ಹೆಣ್ಮಕ್ಳಿಗೆ 2000 ಬರ್ತಾ ಇದೆಯಾ, ಅಕ್ಕಿ ಬರ್ತಾ ಇದೆಯಾ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀರಾ, ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ, ಇವೆಲ್ಲ ಕೇಳಿದ್ರು. ಇವೆಲ್ಲ ಯಾರು ಮಾಡಿದ್ರು ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಆಮೇಲೆ ಈ ಭಾಗದಲ್ಲಿ ಹೆಚ್ಚು ಪರಿಶಿಷ್ಟ ಜಾತಿಯವರು ಹೆಚ್ಚು ವಾಸ ಇರ್ತಕ್ಕಂಥ ವಾರ್ಡ್, ಅದಕ್ಕಾಗಿಯೇ ಇದು ಪರಿಶಿಷ್ಟ ಜಾತಿಗೆ ಮೀಸಲಾಗಿರೋದು ಕೂಡ. ಈ ದೇಶದಲ್ಲಿ ಎರಡನೇ ರಾಜ್ಯ, ಮೊದಲನೇದು ತೆಲಂಗಾಣ ಮತ್ತು ಎರಡನೇದು ಕರ್ನಾಟಕ ರಾಜ್ಯ. ಪರಿಶಿಷ್ಟ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಏನು ನಾವು ಬಡ್ಜೆಟ್ ಅನ್ನ ಮಾಡ್ತೀವಿ, ಒಂದು ವರ್ಷದ ಬಡ್ಜೆಟ್ ಅನ್ನ ಅಂದಾಜು ವೆಚ್ಚ ಏನು ಮಾಡ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ, ಅವರ ಜಾತಿ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಿಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿರೋದ್ರಲ್ಲಿ ಕಾನೂನನ್ನೇ ಮಾಡಿಬಿಟ್ಟಿದ್ದಾರೆ, SCP TSP Act ಅಂತೇಳಿ. ಅದನ್ನು ಮಾಡಿದ್ಯಾರು? ಕಾಂಗ್ರೆಸ್ನವರು, ಸಿದ್ದರಾಮಯ್ಯ. ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಿಮಗೆ ನೀವು ಕಟ್ಟತಕ್ಕಂಥ ಕಂದಾಯದ ದುಡ್ಡನ್ನು ನಿಮಗೆ ವಾಪಸ್ ತಲುಪಿಸ್ಬೇಕು ಅಂತ ಇದು ಯಾರು ಮಾಡಲಿಲ್ಲ. ಇಡೀ ದೇಶದಲ್ಲಿ ಎರಡನೇ ರಾಜ್ಯ, ಮೊದಲನೇ ತೆಲಂಗಾಣ, ಎರಡನೇ ಕರ್ನಾಟಕ.